ನಿಮ್ಮ ಮೊದಲನೇ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಎಷ್ಟು ವಿಧಿಗಳು ಆರ್ಟಿಕಲ್ಸ್ ಇವೆ? ನಿಮ್ಮ ಆಯ್ಕೆಗಳು: ಎ ಮುನ್ನೂರ ತೊಂಬತ್ತೈದು, ಬಿ ನಾನೂರ ನಲವತ್ತೆಂಟು, ಸಿ ನಾನೂರ ಅರವತ್ತೈದು, ಡಿ ನಾನೂರ ಎಪ್ಪತ್ತು. ಸರಿಯಾದ ಉತ್ತರ ಆಯ್ಕೆ ಬಿ ನಾನೂರ ನಲವತ್ತೆಂಟು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನಕ್ಕೆ ಎಷ್ಟು ವೇಳೆಗೆ ತಿದ್ದುಪಡಿ ಮಾಡಲಾಗಿದೆ ಎರಡು ಸಾವಿರದ ಇಪ್ಪತ್ತೈದು ರವರೆಗೆ? ನಿಮ್ಮ ಆಯ್ಕೆಗಳು: ಎ ತೊಂಬತ್ತು ಬಾರಿ, ಬಿ ನೂರು ಬಾರಿ, ಸಿ ನೂರ ಆರು ಬಾರಿ, ಡಿ ನೂರ ಇಪ್ಪತ್ತು ಬಾರಿ. ಸರಿಯಾದ ಉತ್ತರ ಆಯ್ಕೆ ಸಿ ನೂರ ಆರು ಬಾರಿ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನವನ್ನು ತಯಾರು ಮಾಡಲು ಎಷ್ಟು ದಿನ ತೆಗೆದುಕೊಂಡರು? ನಿಮ್ಮ ಆಯ್ಕೆಗಳು: ಎ ಎರಡು ವರ್ಷ ಐದು ತಿಂಗಳು ಹನ್ನೊಂದು ದಿನ, ಬಿ ಮೂರು ವರ್ಷ ಆರು ತಿಂಗಳು ಐದು ದಿನ, ಸಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ, ಡಿ ನಾಲ್ಕು ವರ್ಷ ಎರಡು ತಿಂಗಳು ಒಂಬತ್ತು ದಿನ. ಸರಿಯಾದ ಉತ್ತರ ಆಯ್ಕೆ ಸಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಪಿತಾಮಹ ಎಂದು ಕರೆಯಲ್ಪಡುವವರು ಯಾರು? ನಿಮ್ಮ ಆಯ್ಕೆಗಳು: ಎ ಜವಾಹರಲಾಲ್ ನೆಹರು, ಬಿ ಡಾ B R Ambedkar, C Rajendra Prasad, D Mahatma Gandhi. ಸರಿಯಾದ ಉತ್ತರ ಆಯ್ಕೆ ಬಿ ಡಾ ಬಿ ಆರ್ ಅಂಬೇಡ್ಕರ್. ನಿಮ್ಮ ಮುಂದಿನ ಪ್ರಶ್ನೆ, ಸಂವಿಧಾನದಲ್ಲಿ ನೀತಿನಿದೇಶಕ ತತ್ವಗಳು ಯಾವ ಭಾಗದಲ್ಲಿ ಇವೆ? ನಿಮ್ಮ ಆಯ್ಕೆಗಳು: ಎ ಭಾಗ ಮೂರು, ಬಿ ಭಾಗ ನಾಲ್ಕು, ಸಿ ಭಾಗ ಐದು, ಡಿ ಭಾಗ ಏಳು. ಸರಿಯಾದ ಉತ್ತರ ಆಯ್ಕೆ ಬಿ ಭಾಗ ನಾಲ್ಕು. ನಿಮ್ಮ ಮುಂದಿನ ಪ್ರಶ್ನೆ, ಸಂವಿಧಾನ ಸಭೆಯಲ್ಲಿ ಎಷ್ಟು ಸದಸ್ಯರಿದ್ದರು? ನಿಮ್ಮ ಆಯ್ಕೆಗಳು: ಎ ಇನ್ನೂರ ಎಂಬತ್ತೊಂಬತ್ತು, ಬಿ ಇನ್ನೂರ ತೊಂಬತ್ತೊಂಬತ್ತು, ಸಿ ಮುನ್ನೂರ ಎಂಬತ್ತೊಂಬತ್ತು, ಡಿ ಮುನ್ನೂರ ತೊಂಬತ್ತೊಂಬತ್ತು. ಸರಿಯಾದ ಉತ್ತರ ಆಯ್ಕೆ ಬಿ ಇನ್ನೂರ ತೊಂಬತ್ತೊಂಬತ್ತು. ನಿಮ್ಮ ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನವನ್ನು ಮುದ್ರಿಸಿದ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು: A New Delhi, B Kolkata, C Chennai, D Dehradun. ಸರಿಯಾದ ಉತ್ತರ ಆಯ್ಕೆ ಡಿ ಡೆಹ್ರಾಡೂನ್. ನಿಮ್ಮ ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಕೈಬರಹ ಪ್ರತಿಯನ್ನು ಯಾರು ಅಲಂಕರಿಸಿದರು? ನಿಮ್ಮ ಆಯ್ಕೆಗಳು: A Rabindranath Tagore, B Nandalal Bose, C Amrita Shergill, D R K Laxman.
ಸರಿಯಾದ ಉತ್ತರ ಆಯ್ಕೆ ಬಿ ನಂದಲಾಲ್ ಬೋಸ್. ನಿಮ್ಮ ಮುಂದಿನ ಪ್ರಶ್ನೆ. ಸಂಘೀಯತೆಯೊಂದಿಗೆ ಏಕಾಂಗೀಯ ಮನೋಭಾವ ಫೆಡರಲಿಸಂ ವಿತ್ ಯೂನಿಟರಿ ಬಯಸ್ ಎಂದದ್ದು ಯಾವ ಸಂವಿಧಾನದ ಲಕ್ಷಣ? ನಿಮ್ಮ ಆಯ್ಕೆಗಳು: ಎ ಅಮೆರಿಕಾ ಸಂವಿಧಾನ, ಬಿ ಆಸ್ಟ್ರೇಲಿಯಾ ಸಂವಿಧಾನ, ಸಿ ಭಾರತ ಸಂವಿಧಾನ, ಡಿ ಬ್ರಿಟಿಷ್ ಸಂವಿಧಾನ. ಸರಿಯಾದ ಉತ್ತರ ಆಯ್ಕೆ ಸಿ ಭಾರತ ಸಂವಿಧಾನ. ನಿಮ್ಮ ಮುಂದಿನ ಪ್ರಶ್ನೆ. ಮೂಲ ಹಕ್ಕುಗಳ ಸಂರಕ್ಷಕ ಯಾರು? ನಿಮ್ಮ ಆಯ್ಕೆಗಳು: ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಸುಪ್ರೀಂ ಕೋರ್ಟ್, ಡಿ ಸಂಸತ್ತು. ಸರಿಯಾದ ಉತ್ತರ ಆಯ್ಕೆ ಸಿ ಸುಪ್ರೀಂ ಕೋರ್ಟ್.
ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.